ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಕೆಲವೊಂದು ವಾರದ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಸರಸ್ವತಮ್ಮ ಅಂದ್ಬಿಟ್ಟು ಮಂಡ್ಯದಿಂದ ಬಂದ್ಬಿಟ್ಟಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿದ್ವಿ. ಸೊ ಎಲ್ಲರೂ ನೋಡಿದ್ದೀರಾ. ಆ ವಿಡಿಯೋದಲ್ಲಿ ಹೇಳಿದ್ದೆ, ದಯವಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಈ ತಾಯಿನ ಅವರ ಮಗನ ಹತ್ರ ಸೇರ್ಸೋಣ ಅಂತ. ಸೊ ಅದೇ ತರ ಇವತ್ತು ಅವ್ರ ಮಗ ನಮ್ಮ ಆಶ್ರಮಕ್ಕೆ ಕುಡ್ಕೊಂಡ್ ಬಂದಿದ್ದಾರೆ, ರಾಜಶೇಖರ್ ಅಂತ. ನಮಸ್ಕಾರ ರಾಜಶೇಖರ್ ಅವರೇ. ನಿಮ್ಮ ತಾಯಿಯವರು ನಮ್ಮ ಆಶ್ರಮಕ್ಕೆ ಬಂದು ಒಂದು ವಾರ ಆಯ್ತು, ಇಲ್ಲೇ ಇದ್ರು.
ಹೌದು ಸರ್.
ನಮಗೆ ಖುಷಿ, ಯಾಕಂದ್ರೆ ನೀವು ಇವತ್ತು ಬಂದು ತಾಯಿನ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂದಾಗ ನಮ್ಗೆ ತುಂಬಾ ಖುಷಿ ಆಯ್ತು. ಅವ್ರನ್ನು ಕೂಡ ನಿಮ್ ಜೊತೆ ಬರ್ಲಿಕ್ಕೆ ಖುಷಿಯಾಗಿದ್ದಾರೆ. ಸೊ ಈ ಖುಷಿಯಲ್ಲಿ ಇದೆಲ್ಲ ನಿಮ್ಮಿಂದ ಸಾಧ್ಯ. ವಿಡಿಯೋನ ಶೇರ್ ಮಾಡಿದ್ದೀರಾ. ಈ ನೀವು ಮಾಡಿರುವಂತ ಒಂದು ಸಣ್ಣ ಕೆಲಸದಿಂದ ಇವತ್ತು ಅವ್ರ ತಾಯಿ ಮತ್ತೆ ಮಗ ಒಂದಾಗ್ತಾ ಇದ್ದಾರೆ. ಅವ್ರ ಮಗನ ಮನೆಗೆ ತಾಯಿ ಹೋಗ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ, ರಾಜಶೇಖರ್ ಅವರೇ, ನೀವು ಏನ್ ಹೇಳ್ತೀರಾ? ಈ ಖುಷಿಯಲ್ಲಿ ನಿಮ್ ತಾಯಿನ ಕರ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ಒಂದ್ ನಿಮಿಷ ಮಾತಾಡಿ.
ಸರ್, ತುಂಬ ತುಂಬ ಧನ್ಯವಾದಗಳು ನಿಮಗೆ.
Thank you sir.
ಈ ಧನ್ಯವಾದಗಳು ಯಾವ ರೀತಿ ನಾನು ನಿಮ್ಗೆ ಹೇಳ್ಬೇಕು ಅಂತ ಗೊತ್ತಾಯ್ತಿಲ್ಲ ನನಗೆ ಸದ್ಯಕ್ಕೆ. ತುಂಬ ತುಂಬ ಧನ್ಯವಾದಗಳು ಸರ್. ತುಂಬ ಖುಷಿ ಆಯ್ತು ಸರ್, ನಮ್ಮ ತಾಯಿಗೆ ಇಲ್ಲಿ ಆಶ್ರಯ ಕೊಟ್ಟದಕ್ಕೆ, ಕಾಪಾಡೋದಕ್ಕೆ. ಆ ಭಗವಂತ ನಿಮ್ಗೆ ಚೆನ್ನಾಗಿಟ್ಟಿರಲಿ ಸರ್, ನಿಮಗೆ ಒಳ್ಳೆಯದಾಗಲಿ ಸರ್, ನಿಮಗೆ
Thank you sir. ನಿಮ್ಮ ತಾಯಿನೂ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ.
ಒಳ್ಳೆಯದಾಗಲಿ ಸರ್. ಹೌದು ಸರ್,
ಅಳ್ಬಾರ್ದಮ್ಮ, ಯಾಕೆ ಅಳೋದು?
ನಮ್ಗೆ ಆಶ್ರಯ ಕೊಟ್ಟರು ರಾತ್ರಿ ಇವರೇ ದೊಡ್ಡವರು.
ಹೌದು,
ಆಯ್ತಾ,
ಭಗವಂತ ಒಂದನೇ ದೇವರು, ಎರಡನೇ ದೇವರು ಇವರು ರಾತ್ರಿ.
ಒಳ್ಳೇದು ಮಾಡಲಿ ಇವ್ರಿಗೆ. ಆ ಭಗವಂತ ಇನ್ನಷ್ಟು ಶಕ್ತಿ ಕೊಡಲಿ, ಯಾರ ಮುಖಾಂತರ ಕೊಡಲಿ, ಭಗವಂತ ಚೆನ್ನಾಗಿ ಕಾಪಾಡಲಿ ಸರ್ ನಿಮಗೆ.
ಅಳ್ಬಾರ್ದಮ್ಮ. ಈಗ ಮಗನ ಜೊತೆ ಹೋಗಿ ಚೆನ್ನಾಗಿರಿ ಮನೇಲಿ, ಆಯ್ತಾ? ಹಾಂ, ನಿಮ್ಮ ಆಶೀರ್ವಾದ ನಮ್ಗಿನ್ನ ಇರಬೇಕು, ನಮ್ಮ ಮೇಲೆ ಇವ್ರ ಮೇಲೆ ಆಶೀರ್ವಾದ ಇರಲಿ. ಚೆನ್ನಾಗಿರಿ ಮನೆಗೆ ಹೋಗ್ಬಿಟ್ಟು. ಓಕೆ, ಹಾಂ, thank you sir.
Thank you sir, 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 thank you sir.
ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಮ್ಮಗೆ. ಏನಾದ್ರು ತೊಂದರೆ ಇದ್ದರೆ ಕಾಲ್ ಮಾಡಿ, ಆಯಿತಾ?
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಖಂಡಿತ sir.
Thank you so much.
Thank you sir,
Thank you. ನಿಮಗೂ ಕೂಡ thank you so much. ನಿಮಗೆ ಫಸ್ಟ್ ಆಫ್ ಆಲ್ ನಿಮಗೆ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಯಾರು ಶೇರ್ ಮಾಡಿದ್ದೀರಾ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ವಿಡಿಯೋನೂ ಕೂಡ ಶೇರ್ ಮಾಡಿ, ಯಾಕೆಂದರೆ ಒಂದು ತಾಯಿ ಮಗ ಒಂದು ಒಟ್ಟಿಗೆ ಆಗ್ತಿರೋ ಒಂದು ಖುಷಿ ನಮಗೂ ಕೂಡ. ಆ ತಾಯಿ ಇನ್ಮುಂದೆ ಜೀವನದಲ್ಲಿ ಚೆನ್ನಾಗಿರಲಿ, ಆಶ್ರಮಕ್ಕೆ ಬರ್ದಿರುವಂಥ ಸ್ಥಿತಿ ಬರಲಿ, ಬರಬಾರ್ದು ಆಶ್ರಮಕ್ಕೆ ಯಾರನ್ನು. ಸೊ ಯಾಕೆಂದರೆ ಅನಾಥರಿಗೆ ಮಾತ್ರ ಆಶ್ರಮಗಳು. ಆದರೆ ಈಗ ಮಗ ಇದ್ದಾರೆ, ಮಗ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಮ್ಮ ಆಸೆ. Thank you so much ಎಲ್ಲರಿಗೂ. ದೇವರು ಒಳ್ಳೇದು ಮಾಡಲಿ. Thank you so much, ಧನ್ಯವಾದಗಳು. Thank you.
thank you sir.